ಅನ್ನದಾತರ ಬೆಳೆಗೆ ಸಕಾಲಕ್ಕೆ ನೀರು ಸಿಗದೆ ಪರದಾಡುವ ಪರಿಸ್ಥಿತಿ ಉಂಟಾಗಿದೆ. ಇಷ್ಟು ಗೊತ್ತಿದ್ರು ಕೂಡ ಅಧಿಕಾರಿಗಳು ನಿರ್ಲಕ್ಷ್ಯವನ್ನ ತೋರಿಸ್ತಾ ಇದ್ದಾರೆ ಅಂತ ಬಸಕೋಡು ಗ್ರಾಮಸ್ಥರು ಈಗ ಆರೋಪವನ್ನ ಮಾಡ್ತಾ ಇರುವಂತದ್ದು. ಬನ್ನಿ, ಕುರಿತು ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಇದೆ. ಅನ್ನದಾತರ ಬೆಳೆಗೆ ಸಕಾಲಕ್ಕೆ ಸಿಗ್ತಿಲ್ಲ ನೀರು. ಇನ್ನು vijayanagara basurkodu ಗ್ರಾಮದಲ್ಲಿ ರೈತರ ಪರದಾಟ ಎಂಬ ಪರಿಸ್ಥಿತಿ ಉಂಟಾಗಿದೆ. ಏತ ನೀರಾವರಿಯನ್ನೇ ನಂಬಿ ಬದುಕುತ್ತಿದ್ದಾರೆ ರೈತರು. ಇನ್ನು ಯಾವುದೇ ಒಂದು ನೀರಿನ ಮೂಲ ಇಲ್ಲದೆ ರೈತರು ಪರದಾಡ್ತಾ ಇದ್ದಾರೆ. ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಮುಚ್ಚಿ ಹೋದ ಕಾಲುವೆಗಳು. ಇನ್ನು ಕಾಲುವೆಗಳು ಕ್ಲೋಸ್, ಈಗ ನೀರಿನ ಪರದಾಟ ಎಂಬ ಪರಿಸ್ಥಿತಿ ಉಂಟಾಗಿದೆ. ಸಕಾಲಕ್ಕೆ ಕೈಗೆ ಸಿಗುತ್ತಿಲ್ಲ ಫಸಲು, ರೈತರ ಕಳವಳ ಈಗ ವ್ಯಕ್ತವಾಗ್ತಾ ಇರುವಂತದ್ದು. ಇನ್ನು ಏನು ನೀರಾವರಿಗೆ ಎಷ್ಟೇ ಅನುದಾನ ಬಿಡುಗಡೆಯಾದ್ರೂ ಕೂಡ ನೋ ಯೂಸ್ ಎಂಬಂತೆ ಆಗಿದೆ. ಈ ರೀತಿಯಾಗಿ ಬರ್ತಾ ಇರುವಂತ ಅನುದಾನವನ್ನ ಜೇಬಿಗೆ ತುಂಬಿಸಿಕೊಂಡ್ರ ಅಧಿಕಾರಿಗಳು ಎಂಬ ಪ್ರಶ್ನೆ ಮೂಡ್ ಬರ್ತಾ ಇರೋದು ಮತ್ತು ಗ್ರಾಮಸ್ಥರ ಆರೋಪ ಕೂಡ ಆಗಿದೆ. ಈ ರೀತಿಯಾಗಿ ಅನ್ನದಾತರ ಬೆಳೆಗೆ ಸಕಾಲಕ್ಕೆ ಸಿಗ್ತಿಲ್ಲ ನೀರು, ನೀರು ಸಿಗದೆ ರೈತರ ಪರದಾಟ ಎಂಬ ಪರಿಸ್ಥಿತಿ ಉಂಟಾಗಿದೆ. vijayanagara basurkodu ಗ್ರಾಮದಲ್ಲಿ ರೈತರ ಪರದಾಟ ಉಂಟಾಗಿರುವಂತದ್ದು. ಇನ್ನು ಏತ ನೀರಾವರಿಯನ್ನೇ ನಂಬಿ ಬದುಕುತ್ತಿದ್ದಾರೆ ರೈತರು. ಇತ್ತ ಯಾವುದೇ ಕಾಲುವೆಗಳಿಲ್ಲ, ಇರುವಂತಹ ಕಾಲುವೆಗಳು ಕೂಡ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಮುಚ್ಚಿ ಹೋಗಿದೆ. ಈಗ ಕಾಲುವೆಗಳಿಲ್ಲದೆ ಏತ ನೀರಾವರಿಯನ್ನೇ ಇನ್ನು ಇತ್ತ ಕಾಲುವೆಗಳು ಕ್ಲೋಸ್ ಆಗಿದೆ. ನೀರಿಗಾಗಿ ಅನ್ನದಾತ ಪರದಾಟವನ್ನ ಮಾಡ್ತಾ ಇರ್ತಾನೆ. ಸಕಾಲಕ್ಕೆ ಫಸಲು ಕೂಡ ಕೈಗೆ ಸಿಗ್ತಾ ಇಲ್ಲ. ರೈತನ ಕಳವಳ ಈಗ ಹೆಚ್ಚಾಗಿರುವಂತದ್ದು. ಇನ್ನು ನೀರಾವರಿಗೆ ಅನುದಾನ ಬಿಡುಗಡೆಯಾದ್ರೂ ಕೂಡ ನೋ ಯೂಸ್ ಎಂಬಂತೆ ಆಗಿದೆ. ಎಷ್ಟೇ ಬಿಡುಗಡೆ ಆಗ್ತಿದ್ರೆ ಏನು ಅನುದಾನ ಈಗ ಅಧಿಕಾರಿಗಳು ಜೇಬಿಗೆ ತುಂಬಿಸಿಕೊಂಡ್ರ ಎಂಬ ಪ್ರಶ್ನೆ ಕೂಡ ಮೂಡ್ ಬರ್ತಾ ಇರುವಂತದ್ದು. ಈ ಗ್ರಾಮದ ರೈತರು ಏಕಾ ನೀರಾವರಿ ಯೋಜನೆಯ ಮೂಲಕ ಬದುಕ್ತಾ ಇರ್ತಾರೆ. ಆದ್ರೆ ಅಧಿಕಾರಿಗಳ ನಿರ್ಲಕ್ಷ್ಯತೆ ರೈತರ ಜಮೀನಿಗೆ ನೀರು ಹರಿಯುವಂತ ಕಾಲುವೆಗಳು ಮುಚ್ಚಿ ಹೋಗಿದೆ. ಏನು ಒಂದು ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಈ ರೀತಿಯಾಗಿ ಕಾಲುವೆಗಳು ಮುಚ್ಚಿ ಹೋಗಿದೆ ಎಂಬುದು ಗ್ರಾಮಸ್ಥರ ಆರೋಪ ಕೂಡ ಆಗ್ತಾ ಇರುವಂತದ್ದು. ಇದರಿಂದ ರೈತರ ಜಮೀನಿಗೆ ನೀರ್ ಸಿಗ್ತಿಲ್ಲ. ಇನ್ನು ಆ ಜಮೀನು ಒಣಗ್ತಾ ಇದೆ, ರೈತನ ಬೆಳೆ ಫಸಲು ಕೈಗೆ ಸಿಗ್ತಾ ಇಲ್ಲ. ಇದೆಲ್ಲವೂ ಕೂಡ ಅಧಿಕಾರಿಗಳ ನಿರ್ಲಕ್ಷ್ಯತೆಯಿಂದ ಈಗ ಆತ್ಮಹತ್ಯೆಗೆ ಮುಂದಾಗಲು ಕೂಡ ಯೋಚನೆ ಮಾಡ್ಬೇಕಾಗಿರೋ ಪರಿಸ್ಥಿತಿಯಲ್ಲಿ ದುಸ್ಥಿತಿ ಉಂಟಾಗಿರೋ ಬಸಕೋರ್ಡು ಗ್ರಾಮದಲ್ಲಿ ಇನ್ನು ಕೋಟಿ ಕೋಟಿ ಹಣವನ್ನ ಏತಾ ನೀರಾವರಿ ಹಣ ಬಿಡುಗಡೆಯಾದ್ರೂ ಕೂಡ ಅಧಿಕಾರಿಗಳು ಹಾಗೂ ಶಾಸಕರ ಜೇಬು ತಂದು ಮಾತ್ರ ಯಶಸ್ವಿ ಆಗ್ತಾ ಇದೆಯಾ ಅನ್ನೋದೊಂದು ಮಾತು ಬರ್ತಾ ಇರುವಂತದ್ದು.
ಇತ್ತ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಕಾಲುವೆಗಳು ಮುಚ್ಚೋಗಿದೆ, ನೀರ್ ಕೂಡ ಸಿಗ್ತಾ ಇಲ್ಲ. ಇನ್ನು ಬರ್ತಾ ಇರುವಂತ ಅನುದಾನವೆಲ್ಲವೂ ಕೂಡ ರೈತರಿಗೆ ಸಿಗದೆ ಅಧಿಕಾರಿಗಳು ಮತ್ತು ಶಾಸಕರು ಜೇಬಿಗೆ ತುಂಬಿಸ್ಕೊಂಡ್ರ ಅನ್ನೋ ಒಂದು ಪ್ರಶ್ನೆ ಕೂಡ ಮೂಡಿ ಬರ್ತಾ ಇರುವಂತದ್ದು. ಇಷ್ಟೆಲ್ಲ ಪರದಾಡ್ತಾ ಇದ್ರು ಕೂಡ ಇದು ಈವರೆಗೂ ಕೂಡ ಯಾವುದೇ ಅಧಿಕಾರಿ ಆಗ್ಲಿ ಶಾಸಕರಾಗ್ಲಿ ಕ್ರಮವನ್ನ ಕೈಗೊಂಡಿಲ್ಲ. ನಮ್ಮ ಫಸಲು ಕೂಡ ಕೈಗೆ ಸಿಗ್ತಾ ಇಲ್ಲ, ಆತ್ಮಹತ್ಯೆ ಮಾಡ್ಕೊಳ್ಳೋ ಪರಿಸ್ಥಿತಿ ಉಂಟಾಗಿದೆ ಎಂಬ ಒಂದು ಮಾತನ್ನ ಅಲ್ಲಿ ಆಡ್ತಾ ಇರುವಂತದ್ದು. ತಮ್ಮ ರೈತರು ತಮ್ಮ ಅಳಲನ್ನ ತೋಡ್ಕೊಳ್ತಾ ಇರುವಂತದ್ದು. ಬಸಕೋಡು ಗ್ರಾಮ ಏನಿದೆ, ಈ ಗ್ರಾಮದಲ್ಲಿ ರೈತರ ಪರದಾಟವನ್ನ ಕೇಳೋರು ಯಾರು ಅನ್ನೋ ಸ್ಥಿತಿ ಕೂಡ ಉಂಟಾಗಿರುವಂತದ್ದು.
ಇದು ಹೌದಲ್ಲ?
ನೀರು
ಮತ್ತೆ ಈಗೈತೆ ಗೇಟ್ ಈಗೈತಲ್ಲ.
ಒಳಗಡೆ ಮಣ್ಣು ಐತಿ.
5 ತಾಸಿಗೆ ಗೇಟು ಕೆರೆ ತುಂಬಿಡ್ತದಣ ಈಗ.
ಅಲ್ಲೋ, ನೀರು ಫುಲ್ ಅದಾವ, ನೀರು ಫುಲ್ ಹೊಡಿತಾವ.
5 ತಾಸಿಗೆ ತುಂಬಿಡ್ತ ಅಲ್ಲ, ಯೋಚನೆ ಮಾಡ್ರಿ ನೀವು. 5 ತಾಸಿಗೆ ತುಂಬ್ತದಪ್ಪ ಅಂತ ಯಾಕೆ ಹೇಳಕತ್ತಾರಪ್ಪ ಅಂದ್ರ ಎತ್ತಾ ಇಲ್ಲ ಅಂತ ವಿಚಾರ ನೀವು.
ನೀರು ಬಂದ್ರ
ಬಂದಾರಲ್ಲ ನ್ಯೂಸ್ನಾರ ಬಂದಾರ.
ಏ ಒಂದು ಆಪರೇಟರ್ ಹಾಕ್ತಾನ.
ಲೈವ್ ಕೊಡ ಅದಕ್ಕೆ.
ಏನು ಆಗ್ಬೇಕು ಅವ್ರ ಮೇಲೆ ಚಾಲು ಮಾಡ್ಕೊಂಡ್ ಬಿಟ್ರೆ ಅದು ಸಂಬಂಧ ಇಲ್ಲ, ಅದು ಅವ್ನ ಆಪರೇಟರ್ ಹಾಕ್ಬೇಕು.
ಎಲ್ಲಿ ಹೋಗತ್ತ
ನೀರು ಕೊಟ್ಟಲ್ರಿ
ಬಂಡಿ ಹೋಗ್ಬೇಕಪ್ಪ ಮತ್ತೆ ಗೊತ್ತಾಗ್ತೈತಿ ಈಗ.
ಮಂತ್ರ ಬಾರ. ಹಾಂ, ಇದೇ ಬಾರಿ.
ಎಲ್ಲಿ ನೋಡಿ, ನೀರ್ ಒಳಗ್ ಬಾ, ನೀರ್ ಬಾ.
ಹೆಂಗ ಒಳಗೆಲ್ಲ ಮಣ್ಣು ಐತೆನ? ಅಡಿ ಅಡಿ ಮಣ್ಣು ಉಗ್ತಾ ಇದೆ, ಹೌದಲ್ಲ?
ನೀರು ಒಳಗಡೆ ಮಣ್ಣು ಐತಿ.
ಮತ್ತೆ ಈಗೈತೆ ಗೇಟ್ ಈಗೈತಲ್ಲ.
5 ತಾಸಿಗೆ ಗೇಟು ಕೆರೆ ತುಂಬಿಡ್ತದಣ ಈಗ.
ಅಲ್ಲೋ, ನೀರು ಫುಲ್ ಅದಾವ, ನೀರು ಫುಲ್ ಹೊಡಿತಾವ.
5 ತಾಸಿಗೆ ತುಂಬಿಡ್ತ ಅಲ್ಲ, ಯೋಚನೆ ಮಾಡ್ರಿ ನೀವು. 5 ತಾಸಿಗೆ ತುಂಬ್ತದಪ್ಪ ಅಂತ ಯಾಕೆ ಹೇಳಕತ್ತಾರಪ್ಪ ಅಂದ್ರ ಎತ್ತಾ ಇಲ್ಲ ಅಂತ ವಿಚಾರ ನೀವು.
ನೀರು ಬಂದ್ರ.
ಒಂದು ಆಪರೇಟರ್ ಹಾಕ್ತಾನ.
ಲೈವ್ ಕೊಡ ಅದಕ್ಕೆ.
ಏನು ಆಪರೇಟರ್ ಅವ್ರ ಮೇಲೆ ಚಾಲು ಮಾಡ್ಕೊಂಡ ಬಿಟ್ಟಾನ. ಅದು ಸಂಬಂಧ ಇಲ್ಲ, ಅದು ಅವ್ನ ಆಪರೇಟರ್ ಹಾಕ್ಬೇಕು.
ಎಲ್ಲಿ ಹೋಗಾಯ್ತವ
ನೀರು ಕೊಟ್ಟಲ್ರಿ
ಬಂಡಿ ಹೋಗ್ಬೇಕಪ್ಪ ಮತ್ತೆ ಗೊತ್ತು.
ಒಳಗೆಲ್ಲ ಮಣ್ಣು ಐತೆ, ಅಡಿ ಅಡಿ ಮಣ್ಣು ಉಗ್ತಾ ಇದೆ ಹೌದಲ್ಲ?
ಒಳಗಡೆ ಮಣ್ಣು ಐತಿ. 5 ತಾಸಿಗೆ ಗೇಟು ಕೆರೆ ತುಂಬಿಡ್ತದಣ ಈಗ.
ಅಲ್ಲೋ ನೀರು ಫುಲ್ ಅದಾವ, ನೀರು ಫುಲ್ ಹೊಡಿತಾವ.
5 ತಾಸಿಗೆ ತುಂಬಿಡ್ತಾವ ಅಲ್ಲ, ಯೋಚನೆ ಮಾಡ್ರಿ ನೀವು. 5 ತಾಸಿಗೆ ತುಂಬ್ತದಪ್ಪ ಯಾಕೆ ಹೇಳಕತ್ತಾರಪ್ಪ ಅಂದ್ರ ಎತ್ತಾ ಇಲ್ಲ ಅಂತ ವಿಚಾರ ನೀವು.
ನೀರು ಬಂದ್ರ.
ಇನ್ನು ಬಸುಕೋರ್ಡು ಗ್ರಾಮದಲ್ಲಿ ಅನ್ನದಾತರ ಬೆಳೆಗೆ ಸಕಾಲಕ್ಕೆ ನೀರು ಸಿಗದೆ ಪರದಾಡುವ ಪರಿಸ್ಥಿತಿ ಉಂಟಾಗಿದೆ. ಇನ್ನು ಏತ ನೀರಾವರಿಯನ್ನೇ ನಂಬಿಕೊಂಡು ಬದುಕ್ತಾ ಇದ್ದಾರೆ ರೈತರು. ಅದಿತ ಆರೋಪ ಕೂಡ ಕೇಳಿ ಬರ್ತಾ ಇರೋದು ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಕಾಲುವೆಗಳು ಮುಚ್ಚಿ ಹೋಗಿದೆ ಅಂತ. ಬನ್ನಿ, ಬಗ್ಗೆ ಹೆಚ್ಚಿನ ಮಾಹಿತಿನ ನೀಡಲು ವರದಿಗಾರ ಬಸವರಾಜ್ ನನ್ನೊಟ್ಟಿಗೆ ಇದ್ದಾರೆ. ಎಸ್ ಬಸವರಾಜ್, ಏನಿದು ಅಲ್ಲಿನ ಪರಿಸ್ಥಿತಿ ಈ ರೀತಿಯಾಗಿ ಆಗಿರುವಂತದ್ದು? ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಹೇಗೆ ಕಾಲುವೆಗಳು ಮುಚ್ಚಿ ಹೋಗಿರುವಂತದ್ದು, ಏನ್ ಪರಿಸ್ಥಿತಿ ಉಂಟಾಗಿದೆ ಅಲ್ಲಿ?
ಎಸ್ ರಚನಾ, ಈಗ ಒಂದು ಏನು vijayanagara ಜಿಲ್ಲೆಯಲ್ಲಿ ಘಟನೆ ಕಂಡು ಬಂದಿದೆ, ರೈತರ ಗೋಳು ಕೇಳದಂತಾಗಿದೆ. ನದಿ ಹತ್ತಿರ ಇರುವಂತಹ
ಹ್ಮ್.
ಬಂದಿರತಕ್ಕಂತ ಅನುದಾನಗಳು
ಹ್ಮ್
ಅವರ ಜೇಬ್ ತುಂಬಿಸ್ಕೊಳ್ತಾ ಇದ್ದಾರೆ ಅಧಿಕಾರಿಗಳು.
ಹ್ಮ್ ಹ್ಮ್
ಆದ್ರೆ ರೈತರಿಗೆ ಯಾವ ತೊಂದರೆ ಆಗ್ತಾ ಇದೆ ಇಲ್ಲಿ? ಏನಾಗ್ತಾ ಇದೆ ಅಂತಂದ್ರೆ ರೈತರಿಗೆ ನೀರು ಹೋಗುವಂತ ಕಾಲುವೆಗಳು ಕಸ ಆಮೇಲೆ ಮಣ್ಣುಗಳಿಂದ ತುಂಬಿಕೊಂಡು ಯಾವುದೇ ಕಾಲುವೆ ಸರಿಯಾಗಿ ಜಮೀನಿಗೆ ನೀರು ಹೋಗ್ತಾ ಇಲ್ಲ ಒಂದು.
ಹ್ಮ್ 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 ಓಕೆ.
ಆಮೇಲೆ ಇಲ್ಲಿ ಏನಾಗಿದೆ ಅಂತಂದ್ರೆ ಇಲ್ಲಿ ಏತ ನೀರಾವರಿ ಯೋಜನೆ ಅಡಿಯಲ್ಲಿ ಇದು ನಡೀತಾ ಇರೋದು.
ಹ್ಮ್ ಹ್ಮ್
ಏತ ನೀರಾವರಿ ಯೋಜನೆ ಅಡಿಯಲ್ಲಿ ಅಲ್ಲಿ ಯಾವುದೇ ಮೋಟರ್ ನೀರನ್ನು ಡಂಪ್ ಮಾಡುವ ಮೋಟರ್ ಆಪರೇಟರ್ ಯಾರು ಅಲ್ಲಿ ಸರಿಯಾಗಿ ಕೆಲಸ ವಹಿಸ್ತಾ ಇಲ್ಲ ಅಂತಂದೇಳಿ ದೂರು ಕೇಳಿ ಬರ್ತಾ ಇದೆ.
ಹ್ಮ್ ಹ್ಮ್
ಇದನ್ನ ತಕ್ಷಣ ತಕ್ಷಣ ರೈತರು ಇದ್ರ ಬಗ್ಗೆ ಸಂಕಟದಿಂದ ಹೇಳ್ಕೊಳ್ಳಲು ಮುಂದಾಗಿದ್ದಾರೆ ಅಂತಂದೇ ಹೇಳ್ಬೋದು ರಚನಾ.
ಎಸ್ ಬಸವರಾಜನು, ಅಂದ್ರೆ ಅಧಿಕಾರಿಗಳ ಗಮನಕ್ಕೆ ಇದನ್ನ ತಗೋ ಬಂದಿದ್ದಾರಾ? ಸೊ ಕಾಲುವೆಗಳಲ್ಲಿ ಹೂಳೆಲ್ಲ ತುಂಬಿಕೊಳ್ತಾ ಇದ್ದು ಅನ್ನೋ ಒಂದು ರೀತಿಯಲ್ಲಿ ಮುಚ್ಚಿ ಹೋಗಿರುವಂತದ್ದು, ಅಧಿಕಾರಿಗಳು ಅದನ್ನ ಸರಿ ಮಾಡ್ಸಿಲ್ಲ ಅಂತ.
ಹೌದು
ಈ ಬಗ್ಗೆ ಅಧಿಕಾರಿಗಳ ಗಮನಕ್ಕೆ ಹೋಗಿದೆಯಾ?
ಹೌದು ಹೌದು. ಈಗ ಏನಾಗಿದೆ ಅಂತಂದ್ರೆ ಈಗ ಕಳೆದ 2ರಿಂದ 3 ವರ್ಷಗಳ ಕಾಲ ಅಧಿಕಾರಿಗಳಿಗೆ ರೈತರು ಮನವಿ ಕೊಡ್ತಾನೆ ಇದ್ದಾರೆ. ಅಲ್ಲಿನ ಸ್ಥಳೀಯ ಶಾಸಕರಾಗಿರ್ಬೋದು ಅವ್ರಿಗೆ ಮನವಿ ಕೊಡ್ತಾನೆ ಇದ್ದಾರೆ. ಆದರೆ ರೈತರಿಗೆ ಶಾಸಕರಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು ಯಾವುದೇ ತಲೆ ಕೆಡಿಸಿಕೊಳ್ಳದ ಕೂತ್ಕೊಂಡಿರ್ತಕ್ಕಂಥ ಒಂದು ನಿರ್ಲಕ್ಷ್ಯತೆ ವಹಿಸ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಇನ್ನೊಂದು ಏನಾಗುತ್ತೆ ಅಂದ್ರೆ ಅಧಿಕಾರಿಗಳು ಮನವಿ ಪತ್ರ ಕೊಡಲು ಹೋದಾಗ ಶಾಸಕರಾಗಿರ್ಬೋದು ಮತ್ತೆ ಅಧಿಕಾರಿಗಳಾಗಿರ್ಬೋದು ರೈತರಿಗೆ ಒಂದು ಬೇಜವಾಬ್ದಾರಿ ಮಾತುಗಳನ್ನ ಹೇಳಲು ಮುಂದಾಗ್ತಾ ಇದ್ದಾರೆ. ಏ ಮಾಡ್ತೀವಿ ಹೋಗ್ರಿ, ಆಗುತ್ತ ಹೋಗ್ರಿ, ಫಂಡ್ ಇಲ್ಲ ಅಂತಂದೇಳಿ ಒಂದು ನೆಪ ಮಾತ್ರ ಉತ್ತರವನ್ನ ಹೇಳ್ತಾ ಇರ್ತಾರೆ.
ಹ್ಮ್ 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 ಹ್ಮ್
ಅನುದಾನ ಬಂದಿಲ್ಲ, ಅದು ಅನುದಾನ ಬಂದಿಲ್ಲ ಅಂದ್ರೆ ರೈತರು ನೇಣಾಕೊಳ್ಳೋ ಒಂದು ಸಾಯುವ ಸ್ಥಿತಿ ಉಂಟಾಗ್ತಾ ಇದೆ ಅಂತಂದೇ ಹೇಳ್ಬೋದು ರಚನಾ ಇಲ್ಲಿ.
ಈಗ ನೀರಾವರಿಗೆ ಅಂತ ಅನುದಾನ ಬಿಡುಗಡೆ ಆಗಿದ್ಯಾ?
ಹೌದು ಹೌದು ರಚನಾ, ಈಗ ನೀರಾವರಿಗೆ ಅಂತಂದ್ರೆ ಅನುದಾನ ಬಿಡುಗಡೆ ಆಗಿರುವುದು ಉಂಟು, ಅದನ್ನು ಅಧಿಕಾರಿಗಳು ತೆಗೆದುಕೊಂಡಿರುವುದು ಉಂಟು, ಆಮೇಲೆ ಸ್ವಲ್ಪ ಸ್ವಲ್ಪ ಕೆಲಸ ಮಾಡಿಸಿ ಬಿಲ್ ಹತ್ಕೊಂಡಿರುವುದು ಉಂಟು.
ಈಗ ಹ್ಮ್ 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 ಹ್ಮ್
ಇದನ್ನ ಯಾರೇ ಸ್ಥಳೀಯರಾಗಿರ್ಬೋದು, ರೈತರಾಗಿರ್ಬೋದು, ಇದನ್ನ ಪ್ರಶ್ನೆ ಮಾಡಿದಾಗ ಅಧಿಕಾರಿಗಳು ಯಾವುದೇ ಅವರಿಗೆ ಸರಿಯಾದ ಉತ್ತರಗಳನ್ನು ನೀಡಲ್ಲ.
ಓಕೆ. ಹ್ಮ್ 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 ಹ್ಮ್
ಯಾವುದೇ ಏನೋ ಒಂದು ಅವರಿಗೆ, ಯಾಕಂದ್ರೆ ರೈತರು ಅಧಿಕಾರಿಗಳು ನಾವು ತಲೆ ಬಾಗಿಲಿದ್ರೆ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಾರೆ ಅಂತಂದೇಳಿ ರೈತರು ಸಹ ಅವರ ಮಾತಿಗೆ ಬಾಗಿ ಮುನ್ನಡೆಯುವ ದುರಸ್ಥಿತಿ ಕಂಡು ಬರ್ತಾ ಇದೆ ಅಂತಂದೇ ಹೇಳ್ಬೋದು ರಚನಾ ಇಲ್ಲಿ.
ಹ್ಮ್ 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 ಇನ್ನು ಬಸವರಾಜ್, ಈಗ ಅಲ್ಲಿ ಏನಿದೆ ಕಾಲುವೆಗಳು, ಈಗ ರೈತರ ಬೇಡಿಕೆ ಆಗಿರುವಂತದ್ದು ಅಲ್ಲಿ ಕಾಲುವೆಗಳನ್ನ ನಿರ್ಮಾಣ ಮಾಡ್ಕೊಡಿ ಅಥವಾ ಇರೋ ಕಾಲುವೆಗೆನೆ ನೀರ್ ಬಿಡಿ ಅಂತನಾ, ಅಥವಾ ಏತ ನೀರಾವರಿ ಏನಿದೆ ಅದನ್ನಾದ್ರೂ ಸರಿಪಡಿಸಿ ಅಂತ ಕೇಳ್ತಾ ಇರುವಂತದ್ದ ಇವಾಗ?
ಹೌದು ರಚನಾ, ಈಗ ಏತ ನೀರಾವರಿಯಿಂದಲೇ ಈ ಕಾಲುವೆಗಳಿಗೆ ನೀರು ಹರಿಸುವ ಒಂದು ಸ್ಥಿತಿ
ಹ್ಮ್ ಹ್ಮ್ ಹ್ಮ್
ಇದು ಉಂಟಿರೋ ಸರಿಯಾದ ದಾರಿ ಮಾರ್ಗ ಉಂಟಿರೋದು.
ಓಕೆ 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 ಹ್ಮ್ ಹ್ಮ್
ಈ ಮಾರ್ಗದಲ್ಲಿ ಏನು ಏತ ನೀರಾವರಿಯಿಂದ ಮೋಟ್ರು ಹಚ್ಕೊಂಡು ಅದನ್ನ ನೀರಾವರಿಗೆ ಬಿಡುವಂತ ಒಂದು ಕೆಲಸ ನಡಿಬೇಕಾಗಿತ್ತು.
ಹ್ಮ್ ಹ್ಮ್ ಹ್ಮ್
ಆದರೆ ಈ ಕಲೆ ಏನು ಈ ಕಾಲುವೆಗಳು ತುಂಬಿಕೊಂಡಿರೋದ್ರಿಂದ
ಹ್ಮ್ ಹ್ಮ್ ಓಕೆ
ಕೇವಲ ಒಂದು 30 ಎಕರೆಗೆ ಮಾತ್ರ ಅಲ್ಲಿ ನೀರುಣಿಸುವಂತ ಸ್ಥಿತಿ ಆಗ್ತಾ ಇದೆ.
ಹ್ಮ್ ಹ್ಮ್
ಇನ್ನು ಉಳಿಕಿದ ಇನ್ನು 300-500 ಎಕರೆಗಟ್ಟಲೆ ಯಾವುದೇ ತರಹದ ನೀರು ಸಿಗ್ತಾ ಇಲ್ಲ.
ಹ್ಮ್
ಅಲ್ಲಿ ನೀರು ಸಿಗದೆ ಕಾರಣ ನಾವು ಮಿಕ್ಸ್ ಅಲ್ಲಿ ನೋಡ್ತಾ ಇರ್ಬೋದು, ಈಗ ಮೆಕ್ಕೆಜೋಳ ಅಲ್ಲಿ ಒಣಗಿ ಹೋಗಿರುವ ಸ್ಥಿತಿ ಉಂಟಾಗ್ತಾ ಇದೆ ಅಂತಂದೇ ಹೇಳ್ಬೋದು ರಚನಾ.
ಓಕೆ ಓಕೆ ಎಸ್ ಬಸವರಾಜ್, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ. ಏನು ರೀತಿಯಾಗಿ ನಾನಾಗ್ಲೇ ಹೇಳ್ತಾ ಇದ್ದೆ, ಬಸಕೋಡು ಗ್ರಾಮದಲ್ಲಿ ಈ ರೀತಿಯಾಗಿ ರೈತರ ಪರದಾಟ ಆಗಿರುವಂತದ್ದು. ಇನ್ನು ವರದಿಗಾರರ ಮಾತನ್ನು ಕೂಡ ಕೇಳ್ತಾ ಇದ್ವಿ. ಅಲ್ಲಿನ ರೈತರ ಆರೋಪ ಆಗಿರುವಂತದ್ದು, ಈ ಬಗ್ಗೆ ಎಷ್ಟೇ ಬಾರಿ ಮನವಿಯನ್ನ ಮಾಡ್ಲಿಕ್ಕೆ, ದೂರನ್ನ ಕೊಡ್ಲಿಕ್ಕೆ ಅಧಿಕಾರಿಗಳ ಹತ್ರನೋ ಅಥವಾ ಶಾಸಕರ ಹತ್ರನೋ ಹೋದ್ರೂ ಕೂಡ ಬೇಜವಾಬ್ದಾರಿತನದ ಮಾತನ್ನ ಆಡ್ತಾರೆ, ಯಾವುದೇ ಒಂದು ಕ್ರಮವನ್ನ ಕೈಗೊಳ್ತಿಲ್ಲ. ಬಹಳಷ್ಟು ಸಮಯದಿಂದನೂ ಕೂಡ ಇದೇ ರೀತಿ ತೊಂದರೆಯನ್ನ ಅನುಭವಿಸ್ತಾ ಇದ್ರೆ ಬೆಳೆಗಳೆಲ್ಲವೂ ಕೂಡ ಈಗ ಒಣಗೋಗ್ತಾ ಇದೆ. ಇರೋ ಕಾಲುವೆಗಳು ಅಥವಾ ಮತ್ತೊಂದು ನಿರ್ವಹಣೆಯನ್ನ ಮಾಡದೆ ಈಗ ಇರೋ ಕಾಲುವೆಗಳು ಕೂಡ ಮುಚ್ಚಿ ಹೋಗಿದೆ. ಈಗ ಈ ಕಡೆ ಕಾಲುವೆಗಳಲ್ಲೂ ಕೂಡ ಇದೇ ರೀತಿ ಪರಿಸ್ಥಿತಿ ಉಂಟಾಗಿದ್ರೆ ಏತ ನೀರಾವರಿಯನ್ನೇ ನಂಬ್ಕೊಂಡು ಈಗ ರೈತರು ಕೂಡ ಬದುಕ್ತಾ ಇರುವಂತದ್ದು, ಅದು ಕೂಡ ಸರಿಯಾಗಿ ನಿರ್ವಹಣೆಯನ್ನ ಮಾಡ್ತಾ ಇಲ್ಲ. ಇನ್ನು ಫಸಲು ಕೂಡ ಕೈ ಕೊಡ್ತಾ ಇದೆ. ಎಷ್ಟು ಬಾರಿ ಹೇಳಿದ್ರು ಕೂಡ ಶಾಸಕರು ಅದೇ ರೀತಿಯಾಗಿ ಒಂದು ಕ್ರಮವನ್ನ ಕೈಗೊಳ್ತಿಲ್ಲ. ಇನ್ನ ಕ್ರಮ ಕೈಗೊಳ್ಬೇಕಾಗಿರೋ ಅಧಿಕಾರಿಗಳು ಕೂಡ ನಿರ್ಲಕ್ಷ್ಯವನ್ನ ವಹಿಸ್ತಾ ಇದ್ದಾರೆ. ಹೀಗೆ ಆದ್ರೆ ನಾವ್ ಏನ್ ಮಾಡ್ಬೇಕು? ಹಂಗಾದ್ರೆ ಆತ್ಮಹತ್ಯೆಯನ್ನ ಮಾಡ್ಕೋಬೇಕಾ? ಯಾಕೆ ಈ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂತ ರೈತರು ಪರದಾಟವನ್ನ ಮಾಡ್ತಾ ಇದ್ದಾರೆ. ಬಸಕೋಡು ಗ್ರಾಮದಲ್ಲಿ ಈ ರೀತಿಯಾಗಿ ಒಂದು ದುಸ್ಥಿತಿ ಉಂಟಾಗಿರೋದು. ಇದಷ್ಟೇ ಅಲ್ಲ, ಅನುದಾನ ಕೂಡ ಬಿಡುಗಡೆಯಾಗಿದೆ. ಅನುದಾನ ಬಿಡುಗಡೆಯಾದ್ರೂ ಕೂಡ ಅದು ರೈತನಿಗೆ ಸರಿಯಾಗಿ ಸಿಗ್ತಾ ಇಲ್ಲ, ಅದು ನೀರಾವರಿಗೆ ಬಳಕೆ ಆಗ್ತಾ ಇಲ್ಲ ಅನ್ನೋದು ಆರೋಪ ಕೇಳಿ ಬರ್ತಾ ಇರುವಂತದ್ದು.
ಎಲ್ಲಿ ನೋಡಿ, ನೀರು ಒಳಗ್ ಬಾ, ನೀರು ಬಾ.
ಹೆಂಗ ಅಡ್ಡಾಡ್ಬೋದು?
ಒಳಗೆಲ್ಲ ಮಣ್ಣು ಐತೆ, ಅಡಿ ಅಡಿ ಮಣ್ಣು ಉಡ್ತಾ ಇದೆ, ಹೌದಲ್ಲ? ಮತ್ತೆ ಈಗ ಗೇಟ್ ಹೀಗಿದ್ದಾರೆ.
ಒಳಗಡೆ ಮಣ್ಣು ಐತಿ.
5 ತಾಸಿಗೆ ಗೇಟು ಕೆರೆ ತುಂಬಿಡ್ತದಣ ಈಗ.
ಅಲ್ಲೋ ನೀರು ಫುಲ್ ಅದಾವ, ನೀರು ಫುಲ್ ಇದ್ದಾವ.
5 ತಾಸಿಗೆ ತುಂಬಿಡ್ತ ಅಲ್ಲ, ಯೋಚನೆ ಮಾಡ್ರಿ ನೀವು. 5 ತಾಸಿಗೆ ತುಂಬ್ತದಪ್ಪ ಅಂತ ಯಾಕೆ ಹೇಳಕತ್ತಾರಪ್ಪ ಅಂದ್ರ ಎತ್ತಾ ಇಲ್ಲ ಅಂತ ವಿಚಾರ ನೀವು.
ನೀರು ಬಂದ್ರ.
ಎಸ್, ಇನ್ನು ನಾನು ಆಗ್ಲೇ ಹೇಳ್ತಾ ಇದ್ದೆ vijayanagara basurkodu ಗ್ರಾಮದಲ್ಲಿ ಯಾವ ರೀತಿಯಾಗಿ ರೈತರು, ಬನ್ನಿ ಅಲ್ಲಿನ ಗ್ರಾಮಸ್ಥರಾದಂತ ಗವಿಸಿದ್ದಯ್ಯ ಅವ್ರ ನನ್ನೊಟ್ಟಿಗೆ ಕರೆಯಲಿದ್ದಾರೆ, ಮಾತನಾಡ್ಸೋಣ. ಎಸ್ ಗವಿಸಿದ್ದಯ್ಯ ಅವರೇ, ಏನಿದು ಅಲ್ಲಿ ಏತ ನೀರಾವರಿಯನ್ನೇ ನಂಬ್ಕೊಂಡು ಜೀವನವನ್ನ ಮಾಡ್ತಾ ಇದ್ದೀರಾ, ಇರೋ ಕಾಲುವೆಗಳು ಕೂಡ ಮುಚ್ಚೋಗಿದೆ, ಅಧಿಕಾರಿಗಳು ನಿರ್ಲಕ್ಷ್ಯವನ್ನ ತೋರಿಸ್ತಾ ಇದಾರೆ ಅಂತ ಬಹಳಷ್ಟು ಆರೋಪಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ಏನ್ ಪರಿಸ್ಥಿತಿ ಉಂಟಾಗಿರುವಂತದ್ದು ಗವಿಸಿದ್ದಯ್ಯನವ್ರೆ?
ನಮಗೆ ಪರಿಸ್ಥಿತಿ ಇವತ್ತಿಗೆ ನಮ್ಮ ಹೊಲಕ್ಕೆ ನೀರು ಬಂದಿಲ್ಲ ಮೇಡಮ್ ಅವರೇ.
ಹ್ಮ್ ಹ್ಮ್ ಹ್ಮ್
ಇವತ್ತು ನೀರು ಬಂದಿಲ್ಲ, ಜೈ ಬಂದಿಲ್ಲ, ಕಲೆ ಇಲ್ಲ, ಕೆತ್ತಿಲ್ಲ, ಇವನ್ನ ಡ್ರಾಪ್ ಮಾಡಿಲ್ಲ, ಕ್ಯಾಲೆಂಡರ್ ಒಟ್ಟು ಒಂದು ತಡುಗೋಣ ಮಾಡಿಲ್ಲ ಮೇಡಮ್ ಅವರೇ.
ನಿಮ್ ವಾಯ್ಸ್ ಸರಿಯಾಗಿ ಕೇಳಿಸ್ತಿಲ್ಲ ಗವಿಸಿದ್ದಯ್ಯ ಅವರೇ, ಸ್ವಲ್ಪ ನೀಟಾಗಿ ನೆಟ್ವರ್ಕ್ ಇರೋ ಕಡೆ ಬಂದ್ ಮಾತನಾಡಿ.
ಹಾ ಬಂದಿಂದ ಅಲ್ಲ ಮೇಡಮ್, ನಮ್ಮ ಕಲೆ ಕಿತ್ತಿಲ್ಲ ನೀಟಾಗಿ.
ಹ್ಮ್
2 ತಿಂಗಳು ಹೊಲ ತಿಂದ್ರು ಮೋಟ್ರ್ ಸರಿ ಕೆಲಸ ಮಾಡವಲ್ರು. ನಮ್ಮ ಹೊಲಕ್ಕೆ ಒಂದ್ರ ನೀರು ಬಂದಿಲ್ಲ, ಒಂದು ಪಣವಾಗಿಲ್ಲ, ಒಂದು ಗೇಟ್ ಆಗಿಲ್ಲ. ಜೋಳ ಎಲ್ಲ ಒಣಗುತ್ತೆ ಮೇಡಮ್ ಅವರೇ, ಜೋಳ ಎಲ್ಲ ಒಣಗುತ್ತೆ ನಮ್ಮ ರೈತರು ಎಲ್ಲವೂ.
ಹ್ಮ್ ಹ್ಮ್ ಹ್ಮ್
ಒಂದು ನೀರು ಒಟ್ಟ ಒಮ್ಮೆ ಬಂದಿಲ್ಲ ಮೇಡಮ್ ಅವರೇ, ನೀರು ಟ್ಯಾಂಕಿ ನೀರು ಏತ ನೀರಾವರಿ
ಹ್ಮ್
300 ಎಕರೆ ಏರಿಯಾ ಬರೀ 50 ಎಕರೆ ಇರ್ತೈತೆ ಮೇಡಮ್ ಅವರೇ, 50 ಎಕರೆ ಇರ್ತೈತೆ. ಇವರು ಜೈ AW ತಿಂಗಳಿಗೆ 2 ತಿಂಗಳು ಮತ್ತೆ ಕೇಳಕರ ಅದು ಏನು ಕೇಳಕ್ ಹೋದ್ರೆ ಇಲ್ಲಪ್ಪ ಬಿಲ್ ಇಲ್ಲ, ಇನ್ನ ಗ್ರಾಂಟ್ ಬಂದಿಲ್ಲ, ಗ್ರಾಂಟ್ ಹಾಕತ್ತೀವಿ ನಾವು, ಇನ್ನೊಂದು ವಾರ ಬಿಟ್ಟು ಮಾಡ್ತೀವಿ, 15 ದಿನ ಬಿಟ್ಟು ಮಾಡ್ತೀವಿ ಅಂತ ಹೇಳ್ತಾರೆ ಮೇಡಮ್.
ಯಾರು ಹೇಳುವಂತದ್ದು ಗವಿಸಿದ್ದಯ್ಯ ಅವರೇ?
ಇವರು ಜೈ ಸರ್ ನಮ್ಮ ಸಂಬಂಧಪಟ್ಟ ಅಡವೆ ಇರ್ತಾರೆ ಅವರು.
ಹಾ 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 ಶಾಸಕರು ಏನ್ ಹೇಳ್ತಾ ಇದ್ದಾರೆ, ಅವ್ರ ಗಮನಕ್ಕೆ ತಂದಿದ್ದೀರಾ ವಿಚಾರವನ್ನ?
ಹ್ಞೂ, ಶಾಸಕರು ತಂದು ತಿಳಿಸಿ ಸರ್ ಮೇಡಮ್. ನಮ್ಮ MLA ಹೇಳಿದ್ರು ಅವ್ರು ಫೋನ್ ಮಾಡಿ ಅರ್ಜೆಂಟ್ ನಾವು 24 ತಾಸು ಒಳಗೆ ನಮ್ಮ ಆಬ ಕಡೆ ಬಸ್ಸು ಕೊಡ್ಬೇಕಂತ ಹೇಳಿದ್ರು ಮೇಡಮ್ ಅವರು.
ಹ್ಮ್
MLA ಹೇಳ್ಯಾರ.
ಏನಂತ ಹೇಳಿದಾರೆ ಗವಿಸಿದ್ದಯ್ಯ ಅವರೇ?
MLA ಅದು ನಮ್ಮ ರೈತರು ಬಂದ್ರೆ ನೀರು ನಮ್ ತಗ ಅದು ಕಲೆ ವಾಹನ ಆಗ್ಬೇಕು, ಪಣವು ಆಗ್ಬೇಕು, ಸಿಟಿ ವಾಹನ ಆಗ್ಬೇಕು, ಮೋಟರ್ ಕಟ್ಟು ಚಾಲೂ ಮಾಡಿ ನಮ್ಮ ರೈತರಿಗೆ ನೀರೆಲ್ಲ ಕೊಡ್ಬೇಕಂತ ಹೇಳ್ಯಾರ ಮೇಡಮ್ ಅವರು. ಇವರು ಒಬ್ಬರು ಬಂದು ಅಣಿಕೆ ಹಾಕಿಲ್ಲ, ಜೈ ಆತು AW ಆತು ಯಾರು ಬಂದಿಲ್ಲ, ಇವತ್ತಿಗೆ ಬಂದಿಲ್ಲ.
ಹ್ಮ್ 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 ಎಷ್ಟು ಸಮಯದಿಂದ ಇದೇ ರೀತಿ ಪರಿಸ್ಥಿತಿ ಉಂಟಾಗಿರುವಂತದ್ದು ಅಲ್ಲಿ?
5 ವರ್ಷ ಆತ್ ನೋಡ್ರಿ ಮೇಡಮ್, 5 ವರ್ಷ ಆದ್ರೆ ಹಿಂಗೆ ಐತ್ರಿ, 5 ವರ್ಷ ಆತು ಅದಕ್ಕೆ.
ಹ್ಮ್ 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 ಸೊ ಈಗ 5 ವರ್ಷದಿಂದನೂ ಕೂಡ ನೀವು ಏತ ನೀರಾವರಿ ಏನಿದೆ ಆ ನೀರಲ್ಲೇನೆ ಅಲ್ಪ ಸ್ವಲ್ಪ ಫಸಲನ್ನ ಬೆಳ್ಕೊಳ್ತಾ ಇದ್ದೀರಾ?
5 ವರ್ಷ ಹ್ಞೂ ಹ್ಞೂ ಬೇಕಂತೀರಿ, ನೆಲ ಬೇಕಂತೀವಿ, ಕಬ್ಬು ಬೇಕಂತೀವಿ, ಎಲ್ಲ ಬೇಕಂತೀರಿ. ಈ ವರ್ಷ ಮನೆ ನೀರು ಬರೋಲ್ದು 5 ವರ್ಷದ.
ಹ್ಮ್ ಹ್ಮ್ ಹ್ಮ್
ಮೊನ್ನೆ ಜೈ ಮಾತಾಡಿದ್ರ ನಾನು ಮಾಡ್ತಪ್ಪ, ನೀನು ಅವ್ರ ಹೋಗಿದ್ದೀವಿ, ಇವತ್ತು ಹೋಗಿದ್ದೀವಿ, ನಾನು ಒಂದು ವಾರ ಬಿಟ್ಟು ಮಾಡಿಸ್ತು ಅಂತ ಅಂತಾರೆ ಮೇಡಮ್. ಅವತ್ತು ಜೈ
ಬರೀ ಭರವಸೆ ಕೊಡ್ತಾರೆ, ನಾಳೆ ಮಾಡಿಸ್ಕೊಡ್ತೀನಿ, ನಾಳೆ ಮಾಡಿಸ್ಕೊಡ್ತೀನಿ ಅಂತ, ಇನ್ನ ಏನು ಮಾಡಿಸ್ಕೊಟ್ಟಿಲ್ಲ.
ಏನಲ್ರಿ? ಇಲ್ಲ, ಬರೀ ಅಲ್ಲ ಊಟ ಮಾಡಿಸಿದ್ರು ಮೇಡಮ್. 15 ಲಕ್ಷ ಫೋನ್ ಮಾಡಿ
ಹ್ಮ್
ಒಟ್ಟೆ ಬಂದಿಲ್ಲ. ನಾವು ಯಾವಾಗ 1 ಗಂಟೆ ಬಂದಾಗ, ಇವಾಗ ಮನೆ ಬಂದಾಗ ಕಾಲು ಬಂದು ಹೋಗ್ಬಿಡ್ತಾರೆ, ಸುತ್ತ ಕೊಡ್ತಾರೆ, ಹೋಗ್ಬಿಡ್ತಾರೆ ಮೇಡಮ್ ಬಂದವರು.
ಹ್ಮ್ ಹ್ಮ್ ಓಹೋ, ಎಸ್ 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 ಗವಿಸಿದ್ದಯ್ಯ ಅವರೇ, ಧನ್ಯವಾದಗಳು ಇಷ್ಟೊತ್ತಿನೊಟ್ಟಿಗೆ ಮಾತನಾಡೋದಕ್ಕೆ.
ಹಾಂ.
ಎಸ್, ಇನ್ನು ಗ್ರಾಮಸ್ಥರ ಗವಿಸಿದ್ದಯ್ಯ ಅವ್ರ ಮಾತನ್ನ ಕೂಡ ಕೇಳ್ತಾ ಇದ್ರಿ, ಯಾವ ರೀತಿಯಾಗಿ ಹೇಳ್ತಾ ಇದ್ರು ಅಲ್ಲಿ ಪರಿಸ್ಥಿತಿ ಉಂಟಾಗ. ಎಸ್, ಇನ್ನು ಏನು ಗವಿಸಿದ್ದಯ್ಯ ಅವರು ಕೂಡ ಮಾತನಾಡ್ತಾ ಹೇಳ್ತಾ ಎಷ್ಟು ನಿರ್ಲಕ್ಷ್ಯವನ್ನ ತೋರಿಸ್ತಾ ಇರ್ತಾರೆ. ಎಷ್ಟೇ ಬಾರಿ ಮನವಿಯನ್ನ ಮಾಡ್ಕೊಂಡ್ರು ಕೂಡ ನಾಳೆ ಮಾಡಿಸ್ಕೊಡ್ತೀನಿ, ಇನ್ನೊಂದ್ ವಾರದಲ್ಲಿ ಮಾಡಿಸ್ಕೊಡ್ತೀನಿ, ಅದಾಗ್ಬೇಕು ಇದಾಗ್ಬೇಕು ಈ ರೀತಿಯಾಗಿ ರೀಸನ್ನೇ ಕೊಡ್ತಾರೆ ಹೊರತು ಯಾವುದೇ ರೀತಿಯಾಗಿ ಕೆಲಸವನ್ನ ಮಾಡ್ಕೊಡ್ತಾ ಇಲ್ಲ ಅನ್ನೋದು ಅವ್ರ ಆರೋಪ ಕೂಡ ಹಾಕಿರುವಂತದ್ದು.
ಬಂದಾರಲ್ವ ನ್ಯೂಸ್ನವ್ರೆ ಬಂದಾರ. ಒಂದು ಆಪರೇಟರ್ ಹಾಕ್ತಾನ. ಏನು ಆಪರೇಟರ್ ಅವ್ರ ಮೇಲೆ ಚಾಲು ಮಾಡ್ಕೊಂಡ್ ಬಿಟ್ರೆ ಅದು ಸಂಬಂಧ ಇಲ್ಲ. ಅದು ಒಂದು ಆಪರೇಟರ್ ಹಾಕು.
ಒಳಗೆಲ್ಲ ಮಣ್ಣು ಐತಿನ, ಅಡಿ ಅಡಿ ಮಣ್ಣು ಉಚ್ಚೆ ಐತೆ, ಹೌದಲ್ಲ? ಈಗೈತೆ ಗೇಟ್ ಈಗೈತಲ್ಲ.
ಒಳಗಡೆ ಮಣ್ಣು ಐತಿ.
ನಾವು ಈಡೆನ್ಸ್ ವಾಹಿನಿಯಿಂದ ಮಾತನಾಡ್ತಿರೋದು,
ಹಲೋ, ಎಲ್ಲಿ ಮೇಡಮ್?
ಈಡೆನ್ಸ್ ವಾಹಿನಿ ಅಂತ ನ್ಯೂಸ್ ಚಾನೆಲ್ ಇಂದ ಮಾತನಾಡ್ತಿರೋದು.
EDLC ಮೇಡಮ್, ಹೇಳ್ರಿ ಮೇಡಮ್.
ಹಾ ಸರ್, ಈಗ ಏನು ಏನು ಅನ್ನದಾತರು ಈಗ ಬೆಳೆ ಸಕಾಲಕ್ಕೆ ಸಿಗ್ತಾ ಇಲ್ಲ ಅಂತ vijayanagara basurkodu ಗ್ರಾಮದಲ್ಲಿ ರೈತರು ಪರದಾಟ ಮಾಡ್ತಾ ಇದ್ದಾರೆ. ಇದು ನಿಮ್ ಗಮನಕ್ಕೆ ಬಂದಿದ್ಯಾ? ಇರೋ ಕಾಲುವೆಗಳು ಮುಚ್ಚೋಗಿ ಏತ ನೀರಾವರಿಯನ್ನ ನಂಬ್ಕೊಂಡು ಬದುಕ್ತಾ ಇದ್ದಾರೆ, ಸರಿಯಾಗಿ ನೀರ್ ಸಿಗ್ತಾ ಇಲ್ಲ, ಫಸಲೆಲ್ಲ ಒಣಗೋಗ್ತಾ ಇದೆ. ಇದೆಲ್ಲ ನಿಮ್ ಗಮನಕ್ಕೆ ಬಂದಿದ್ಯಾ?
ಬಂದಿದೆ ಮೇಡಮ್.
ಯಾಕೆ ಬಂದಿದ್ರು? 5 ವರ್ಷದಿಂದ ಇದೇ ರೀತಿ ಸಮಸ್ಯೆ ಅನುಭವಿಸ್ತಾ ಇದ್ರು ಕೂಡ ಇದುವರೆಗೂ ಕ್ರಮವನ್ನ ಕೈಗೊಳ್ತಿಲ್ಲ ಅಂತ ರೈತರು ಹೇಳ್ತಾ ಇದ್ದಾರೆ.
ಇಲ್ಲ ಮೇಡಮ್, ನಾವು ನೀರ್ ಕೊಡ್ತಾ ಇದ್ದೇವೆ ಮೇಡಮ್.
ಅದು ನೀರು ಸರಿಯಾಗಿ ಅವ್ರಿಗೆ ಸಿಗ್ತಾ ಇಲ್ವಂತಲ್ಲ, ಇರೋ ಕಾಲುವೆಗಳು ಕೂಡ ಹೂಳೆಲ್ಲ ತುಂಬಿಕೊಂಡು ಅದನ್ನ ಸರಿಯಾಗಿ ಕ್ಲೀನ್ ಮಾಡಿಸದೆ ಮುಚ್ಚೋಗಿದೆ.
ಇಲ್ಲ
ಈ ಕಡೆ ಏತ ನೀರಾವರಿನೂ ಸರಿಯಾಗಿ ಕೊಡ್ತಿಲ್ಲ ಅಂತ.
ಇಲ್ಲ ಮೇಡಮ್, ಇಲ್ಲ ಇಲ್ಲ, ನಾವು ಪ್ರತಿ ವರ್ಷ ನಾವು ಹೂಳು ಮತ್ತೆ ಜಂಗಲ್ ಕಟಿಂಗ್ ಮಾಡಿಸ್ತೀವಿ.
ಹ್ಮ್
ಹೋದ ವರ್ಷ ನಾವು ಇದನ್ನ ಏನದು ಲಾಸ್ಟ್ ಇಯರ್ ಒಂದ್ ಮಾಡಿಸಿಲ್ಲ, ಈ ವರ್ಷ ಮಾಡಿಸ್ಬೇಕಾಯ್ತು.
ಹ್ಮ್ ಅಲ್ಲ, ಮತ್ತೆ ಕಾಲುವೆಗಳು ಹೆಂಗ್ ಮುಚ್ಚೋಗಿದೆ ಈಗ ಮಾಡ್ಸಿದ್ರೆ?
ಈ ವರ್ಷ ಸ್ವಲ್ಪ ಕಾಲುವೆಗಳು ಮೇಡಮ್, ಕಾಲುವೆಗಳು ರೈತರು ಕೆಲವೊಂದಿಷ್ಟು ನಮ್ಮ ಮುಚ್ಕೊಂಡಿದ್ದಾರೆ, ಹೌದ್ರಾ?
ರೈತ.
ನಮ್ ರೀಚ್ ಏನಿದೆ ನಾವು ಕೊಡ್ತಾನೆ ಇದೆ ಮೇಡಮ್. ಹಾ ಮೇಡಮ್, ವಾಟರ್ ಎಲ್ಲ ಅವು ಕಂಟಿನ್ಯೂ ಕೊಡ್ತಾನೆ ಇದೆ ಮೇಡಮ್.
ಬಟ್ ಇಲ್ಲ, ಅವ್ರು ಈಗ ಹೇಳಿದ್ರಲ್ಲ, ಈಗಷ್ಟೇ ನನಗೆ ಹತ್ರ ಗ್ರಾಮಸ್ಥರು ಕೂಡ ಮಾತನಾಡ್ತಿದ್ರು, ಬಹಳಷ್ಟು ರೈತರು ಕೂಡ ಹೇಳ್ಕೊಂಡಿರುವಂತದ್ದು. ಅಲ್ಲಿ ಹೋಗಿ ನೋಡ್ದಾಗ್ಲೂನು ಅಲ್ಲಿ ಏನಿದೆ ಅದು ಸರಿಯಾಗಿ ವ್ಯವಸ್ಥೆ ಆಗಿಲ್ಲ. 5 ವರ್ಷದಿಂದ ನಿಮ್ಮ ಹತ್ರ ಕೇಳ್ತಾನೆ ಇದಾರಂತೆ. ನೀವ್ ಹೇಳ್ತಾ ಇದ್ರು ಕೂಡ ನಾಳೆ ಮಾಡಿಸ್ಕೊಡ್ತೀನಿ, ಬಂದ್ ನೋಡ್ತೀನಿ ಅಂತ ಹಿಂಗೆ ಹೇಳ್ತಿದ್ದೀರಾ. ಯಾಕಂದ್ರೆ ನಮ್ಮ ಹತ್ರ ವಿಜುವಲ್ಸ್ ಕೂಡ ಇದೆ, ಅವ್ರು ಹೇಳಿರೋ ಮಾತುಗಳು ಕೂಡ ಇರುವಂತದ್ದು. ಎಲ್ಲ ಫಸಲು ಒಣಗೋಗ್ತಾ ಇದೆ. ನೀರ್ ಕೊಟ್ಟಿದ್ರೆ ಯಾಕೆ ಆ ರೀತಿ ಪರಿಸ್ಥಿತಿ ಉಂಟಾಗ್ತಿತ್ತು? ಹಂಗಾರೆ ಗ್ರಾಮಸ್ಥರು ಸುಳ್ಳು ಹೇಳ್ತಾ ಇದಾರೆ ಅನ್ನೋದು ನಿಮ್ ಮಾತಿನ ಅರ್ಥನಾ?
ಇಲ್ಲ ಮೇಡಮ್, ಯಾಕಂದ್ರೆ ಸ್ವಲ್ಪ ಪಂಪ್ ಮೋಟರ್ ಸ್ವಲ್ಪ ತುಂಬಾ ಹಳೇದು ವರ್ಷ, ಬಹಳ ಹಳೆ ವರ್ಷದ್ದು, ಸ್ವಲ್ಪ ಎಫಿಷಿಯನ್ಸಿ ಇದಾಗಿದೆ. ನಾನು ಅದನ್ನ ಈ ವರ್ಷಕ್ಕೆ ಒಂದು ಅನುದಾನಕ್ಕೆ ಕೂಡ ಬರೆದಿದ್ದೀನಿ. ಸೊ ಹೊಸ ಪಂಪ್ ಮೋಟರ್ ಸದ್ಯದಲ್ಲೇ ನಾವು ಕುಂದ್ರಿಸಿ, ಅದು ಈಗ ಕೆಲವೊಂದು ರೀಚಿಗೆ ಟೇಲ್ ಎಂಡಿಗೆ ಈಗ ಕೆಲವೊಂದು ಈಗ ಇರೋ ಮೋಟರ್ ಇಂದ ರೀಚ್ ಆಗದೆ ಇರ್ಬೋದು, ಬಟ್ ಹೊಸ ಪಂಪ್ ಮೋಟರ್ ಇನ್ಸ್ಟಾಲೇಷನ್ ಮಾಡಿದ್ರೆ ಅದು ಕಂಟಿನ್ಯೂ ರೀಚ್ ಆಗುತ್ತೆ ಮೇಡಮ್.
ಅದನ್ನ ಮಾಡ್ಬೇಕಲ್ವಾ ಸರ್? ಎಷ್ಟೋ 5 ವರ್ಷದಿಂದ ಪಾಪ ಇದೇ ರೀತಿ ಪರದಾಡ್ತಾ ಇದ್ದಾರೆ.
ಮೇಡಮ್ ಸದ್ಯದಲ್ಲಿ
ಇನ್ನೊಂದು ಆರೋಪ ಕೇಳ್ಬರ್ತಾ ಬಿಡುಗಡೆ ಆಗ್ತಾ ಇದ್ರು ಕೂಡ ಅದನ್ನ ಸರಿಯಾಗಿ ರೈತರಿಗೆ ಅಂತ ಅದನ್ನ ಕೊಡ್ತಾ ಇಲ್ಲ, ಅವ್ರುಗಳೇ ಇಟ್ಕೋತಾ ಇದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ. ಇದಕ್ ನೀವೇನ್ ಹೇಳ್ತೀರಾ?
ಇಲ್ಲ ಮೇಡಮ್, ಈಗ ಲಾಸ್ಟ್ ಇಯರ್ ನಮ್ಗೆ ಇದಾಗಿತ್ತು, ಬಟ್ ಈ ವರ್ಷ ಅನುದಾನ ಬಂದಿದೆ. ಈಗ ಎಸ್ಟಿಮೇಟ್ ಮಾಡಿ ಪ್ರೋಗ್ರಾಮ್ ಮಾಡಿ ಈ ವಾರ ನಾನೇ ತಗೊಂಡೋಗಿ ಎಸ್ಟಿಮೇಟ್ ಅಪ್ರೂವ್ ಮಾಡ್ಸ್ಕೊಂಡ್ ಬರ್ತಾ ಇದ್ದೀನಿ ನೋಡಿ.
ಸೊ ಈಗ ನಿಮ್ಮ ಮಾತಿನ ಮೇಲೆ ನಂಬಿಕೆ ಇಡ್ಬೋದಾ ನೀವು? ಬಸಕೋಡು ಗ್ರಾಮದಲ್ಲಿ ರೈತರನ್ನ ಈಗ ಕಾಪಾಡ್ತೀರಾ, ಅವ್ರ ಪರದಾಟನ ನಿಲ್ಲಿಸ್ತೀರಾ ಅಂತ?
Sure madam, madam ಡೆಫಿನೆಟ್ಲಿ ಮೇಡಮ್, ಯಾಕಂದ್ರೆ ನಾವು ಅದೇ ಕೆಲಸದಲ್ಲೇ ಇದೀವಿ ಮೇಡಮ್.
ಎಸ್.
ಈ ವಾರದಲ್ಲೇ ನಾನು ಅದನ್ನ ಎಸ್ಟಿಮೇಟ್ ಮತ್ತೆ ಅಪ್ರೂವಲ್ ತಗೊಂಡು ಟೆಂಡರ್ ಕರೆದು ಈ ಮಂತ್ ಅಲ್ಲೇ ಎಲ್ಲ ಕೆಲಸ ಮಾಡಿಸ್ಕೊಡ್ತೀವಿ ಮೇಡಮ್.
ಹ್ಮ್ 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 ಎಸ್, ನಾವು ನಿಮ್ಮ ಮಾತಿನ ಮೇಲೆ ನಂಬಿಕೆ ಇಡ್ತೀವಿ, ಇದಕ್ಕೆ ಪರಿಹಾರವನ್ನ ಕೊಡ್ತೀರಾ ಅಂತ. ಧನ್ಯವಾದಗಳು ಸರ್ ಇಷ್ಟೊತ್ತು ಮಾತಾಡ್ಲಿಕ್ಕೆ.
Thank you.
ಏನು ಕೇಳತ್ರಿ, ಅಲ್ಲಿನ ಅಧಿಕಾರಿಗಳು ಕೂಡ ಮಾತನಾಡ್ತಾ ಇದ್ರು. ಈಗ ಹೇಳ್ತಾ ಇದ್ರು ಅಂದ್ರೆ ಅವ್ರ ಮಾತಿನಲ್ಲಿ ಗೊತ್ತಾಗ್ತಾ ಇತ್ತು ಸ್ವಲ್ಪ ನಿರ್ಲಕ್ಷ್ಯ ಕೂಡ ಇರುವಂತದ್ದು, ಸರಿಯಾಗಿ ಅವ್ರಿಗೆ ವಿಚಾರಗಳೇ ತಿಳಿದೇ ಇರುವಂತದ್ದು. ಯಾಕೆಂದ್ರೆ ರೈತರು ಸುಮ್ನೆ ಸುಳ್ಳು ಹೇಳೋದಿಲ್ಲ, ಇಷ್ಟು ಪರದಾಡ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ಯಾವ ರೀತಿಯಾಗಿ ಸಮಸ್ಯೆ ಉಂಟಾಗಿರುವಂತದ್ದು ಆಗಿರೋದು. ಸೊ ಈಗ ಹೇಳಿದ್ದಾರೆ, ಇನ್ನು ಒಂದು ವಾರದಲ್ಲಿ ನಾನು ಬಿಡುಗಡೆ ಹಾಕಿದ ಅಲ್ಲಿ ಏನಿದೆ ಅದನ್ನು ಹೋಗ್ಬಿಟ್ಟು ನನ್ನ ಕ್ರಮವನ್ನ ಕೈಗೊಳ್ತೀನಿ, ಅವ್ರ ಸಮಸ್ಯೆಗೆ ಪರಿಹಾರವನ್ನ ಕೊಡಿಸ್ತೀನಿ ಅಂತ ಮಾತನ್ನ ಕೊಟ್ಟಿರುವಂತದ್ದು. ಸೊ ನೋಡೋಣ, ಕಾದು ನೋಡೋಣ, ಮಾಡಿಸ್ಕೊಡ್ತಾರಾ ಇಲ್ಲ ಇದು ಕೂಡ ಭರವಸೆಯಾಗಿ ಉಳ್ಕೋಬಿಡುತ್ತಾ ಅಂತ. ಇಷ್ಟೊತ್ತು ಜಗದೀಶ್ ಅವರು, ಸಣ್ಣ ನೀರಾವರಿ ಇಲಾಖೆಯವರು, ಹಗರಿಬೊಮ್ಮನಹಳ್ಳಿ, ಸೊ ಅವ್ರು ಕೂಡ ಮಾತನಾಡ್ತಾ ಹೇಳ್ತಾ ಇದ್ರು. ಸೊ ಭರವಸೆ ಭರವಸೆಯಾಗಿ ಉಳಿಯುತ್ತಾ ಅಥವಾ ಅದು ಕಾರ್ಯರೂಪಕ್ಕೆ ಬರುತ್ತಾ ಅನ್ನೋದನ್ನ ಕಾದು ನೋಡ್ಬೇಕಿದೆ. ಇನ್ನು ಈ ಬಗ್ಗೆ ನಮ್ಮ ವರದಿಗಾರರು ಒಂದು ಚಿಟ್ಚಾಟ್ ಕೂಡ ಮಾಡಿದ್ದಾರೆ, ಬನ್ನಿ ನೋಡ್ಕೊಂಬರೋಣ.
Vijayanagara ಜಿಲ್ಲೆಯ basurkodu ಗ್ರಾಮದಲ್ಲಿದ್ದೇವೆ. ಈ ಏನು ಒಣಗಿರ್ತಕ್ಕಂಥ ಪೈರು, ನೀರು ಸಿಗದೆ ಪೈರು ಒಣಗಿರ್ತಕ್ಕಂಥ ಪೈರು ಅವರು ಕಣ್ಣೀರು ಹಾಕುವ ಪರಿಸ್ಥಿತಿ ಉಂಟಾಗಿದೆ. ನಾನೀಗ ಈ ಹೊಲದ ಜಮೀನಿನ ರೈತರನ್ನ ಮಾತಾಡಿಸ್ತಾ ಹೋಗ್ತೀನಿ, ಅವ್ರು ಏನ್ ಹೇಳ್ತಾರೆ ಅಂತ ಕೇಳ್ತಾ ಹೋಗ್ತೀನಿ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್ ತಮ್ಮ ಹೆಸರು?
ನಮ್ಮ ಹೆಸರು ಮಾದೇವಯ್ಯ ಅಂತ.
ಮಾಧವಯ್ಯ ಸರ್. ಈಗ ನಾವು ನೋಡ್ತಾ ಇರ್ಬೋದು ವಿಸಲ್ಸ್ಗಳೆಲ್ಲ ಇಷ್ಟೊತ್ತನ ನೋಡಿದೀವಿ. ಒಂದು ಕಲೆವಾಗಿರ್ಬೋದು, ನೀರು ಹರಿಯುವಂತ ಒಂದು ಏನು ಕಲೆವಾಗಿದ್ದಾವು ಅವು ಪೂರ ಮುಚ್ಚೋಗಿದಾವು. ಆಮೇಲೆ ನಿಮ್ಮ ಹೊಲಕ್ಕೆ ನೀರು ಸಹಿತ ಸಿಕ್ಕಿಲ್ಲ. ಯಾಕೆಂದ್ರೆ ನೀರು ಸಿಗದೆ ಈಗ
ನಿಮ್ಮ ಮೆಕ್ಕೆಜೋಳ ಕೈ ಬಂದಿರೋದು ಬಾಯಿ ಬರದಂತ ಆಗಿದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಈಗ 2 ತಿಂಗಳಾಯ್ತು, ಒಂದನಿ ನೀರು ಈ ಕಡೆ ಬಂದಿಲ್ಲ. ಎಲ್ಲ ಮೇಲಧಿಕಾರಿಗಳು ಮನವಿ ಮಾಡಿದ್ವಿ, ಯಾರೋ ಈ ಕಡೆ ತಲೆ ಹಾಕಿ ನೋಡಿಲ್ಲ. 2 ತಿಂಗಳಾಯ್ತು, ಒಂದನಿ ನೀರು ಬಂದಿಲ್ಲ. ಕಾಲ ಕೆತ್ತಂದ್ ಕಾಲೆಗೂ ಕೆಚ್ಚಿಲ್ಲ. ಯಾವ ಅಧಿಕಾರಿಗಳು ಬಂದು ಇಲ್ಲಿ ವಿಸಿಟ್ ಕೊಟ್ಟಿಲ್ಲ, ಯಾವುದೂ ಮಾಡಿಲ್ಲ. ನಾವು ರೈತರು ಬದುಕೋದು ಹೆಂಗ?
ಕೊಡುವ ಹಂಗದು.
ಎರಡು ಬರ್ತಾರ, ಇಲ್ಲೇ ಒಂದ್ಸಲ ಮಾಡ್ತಾರ, ಬಿಲ್ಗೆ ಅಂತ ಹೋಗ್ಬಿಡ್ತಾರ. ಯಾವ್ದು
ಯಾಕೆ ಇಷ್ಟೊಂದು ನಿರ್ಲಕ್ಷ್ಯತೆ ವಹಿಸ್ತಾ ಇದ್ದಾರೆ ಅಧಿಕಾರಿಗಳು? ಅಧಿಕಾರಿಗಳು ಮಾನವೀಯತೆ ಅನ್ನೋದಿಲ್ವಾ? ಯಾಕೆ ಅಂದ್ರೆ ರೈತ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ. ಇವರು ನಾಮಕಾವಾಸ್ತೆ ಅಧಿಕಾರಿಗಳಿಗೆ ಎದ್ ಕಾಣಿಸ್ತಾ ಇದೆಯಾ?
ಹೌದು ಸರ್, ನಾಮಕಾವಸ್ಥೆ ಮಾತ್ರ ಅಧಿಕಾರಿಗಳು ಅದಾರ. ರೈತರ ಕಡೆ ಯಾವ ಅಧಿಕಾರಿಗಳು ಗಮನ ಕೊಡ್ತಾನೆ ಇಲ್ಲ, ಇವತ್ತಿಗೂ ಕೊಟ್ಟೂನೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸುಮಾರು ಇನ್ನು 5-6 ವರ್ಷಗಟ್ಟಲೆ ಆಯ್ತು, ಈ ಕಾಲೆ ಅಂತ ಎಂದೂ ಮಾಡೇ ಇಲ್ಲ ಅವ್ರು.
ಹ್ಮ್ ಹ್ಮ್
ಪ್ಲಾಸ್ಟಿಂಗ್ ವರ್ಕ್ ಮಾಡಿಲ್ಲ, ಕೆತ್ತಣಿಕೆ ಮಾಡಿಲ್ಲ. ಕೇಳಿದ್ರೆ ಪಂಪ್ ಸೆಟ್ ಮೋಟರ್ ಸೆಟ್ ಐತಿ, ನೀರ್ ಬರ್ತಾ ಇಲ್ಲ, ಅದು ಇಲ್ಲ ಇದಿಲ್ಲ ಅಂತಂದು ಹಲವಾರು ಕಾರಣಗಳು ಹೇಳ್ತಾ ಇದಾರೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಅಧಿಕಾರಿಗಳು ಬರಂಗಿಲ್ಲ, ಕಾಂಟ್ರಾಕ್ಟರ್ ಕೊಡ್ತಾರ,
ಬೇಜವಾಬ್ದಾರಿತನದಿಂದ ಅಧಿಕಾರಿಗಳು ತಮ್ಮ ಸಂಬಳ ಬಿದ್ರೆ ಸಾಕು, ರೈತರು ಹೇಗಾರ ಇರ್ಲಿ.
ಸಾಕು. ಹೌದು.
ನಮ್ಮ ಜೊತೆ ಇನ್ನೊಬ್ರು ರೈತರು ಇದ್ರೆ ಅವ್ರು ಮಾತ್ರ. ಸರ್ ನಮಸ್ತೆ, ತಮ್ಮ ಹೆಸರು?
ಮೈಲಪದ್ದ ಸರ್.
ಹಾ ಸರ್, ಏನಾಗಿದೆ ಇವತ್ತು basurkodu ಗ್ರಾಮದಲ್ಲಿ?
ನಾವು
ಬಹಳ ತುಂಗಭದ್ರಾ ನದಿ ಹತ್ರನೇ ಗ್ರಾಮ ಇದ್ರು ನದಿ ಜಮೀನುಗಳಿಗೆ ನೀರು ಸಿಗ್ತಾ ಇಲ್ಲ ಅಂತಂದ್ರೆ ಎಷ್ಟು ದ್ರೋಣ ಆಗಿದೆ.
ಅದು ಬಹಳ ದುಃಖಕರವಾದ ಸಂಗತಿ ಅಂದ್ರ ಹೇಳ್ಬೇಕಂದ್ರೆ, ಯಾಕಂದ್ರೆ ಹೊಳೆ ಬಂದಿತ್ತು, ಮತ್ತೆ ಒಳ್ಳೆ ಹೋತು ಡ್ಯಾಮ್ ಹಿಂಗಾಯ್ತು ಅಂತೇಳಿ. ಆದ್ರೂ ಮತ್ತೆ ತುಂಬಿದ್ರು ಕೂಡ ನಮ್ಮ ಕಾಲುವೆಗೆ ನೀರು ಬರ್ಲಾರ್ದಂತ ಸನ್ನಿವೇಶ ಐತಪ್ಪ ಅಂದ್ರ ಅದು ನಮ್ಗೆ ಯಾರಿಗೆ ಹೇಳಾರ್ದಂತ ಪರಿಸ್ಥಿತಿ, ಬಹಳ ಕಷ್ಟಕರವಾದ ಸಂಗತಿ ಅಂತ ಹೇಳ್ಬೋದು.
ಯೋಜನೆ ಇಲ್ಲಿಂದ ಹಲವು ಸಾರ್ವಜನಿಕರಿಗೆ ನೀರು ಸಿಗುತ್ತಿಲ್ಲ. ಯಾಕೆ ಅಂದ್ರೆ ಹಲವು ಸಾರ್ವಜನಿಕರಿಗೆ ಒಂದು ನೋವಿನ ಸಂಗತಿ ಉಂಟಾಗ್ತಾ ಇದೆ. ಯಾಕೆಂದ್ರೆ ಎಲ್ಲಿ ಕಲೆಗಳು ಏನು ನೀರು ಹೋಗುವಂತ ಮಾರ್ಗಗಳು ಶುಚಿತವಾಗಿ ಶುಚಿತವಾಗಿ ಒಂಚೂರು ಇಲ್ಲ. ಕೋಟಿ ಕೋಟಿ ಅನುದಾನಗಳು ಬಂದ್ರು ಅವರ ಜೇಬು ಸೇರುವುದಾಗಿದೆ. MLA MPಗಳು ಏನ್ ಮಾಡ್ತಾ ಇರ್ತಾರೆ? vijayanagara ಜಿಲ್ಲೆ ಇರ್ತಕ್ಕಂಥ ಈ ಏನು ರೈತರ ಬಾಳಿಗೆ ಕೊಳ್ಳಿ ಇಡುವಂತ ಕೆಲಸ ನಡೀತಾ ಇದೆ. ಇವತ್ತು ರೈತರು ಕಣ್ಣಲ್ಲಿ ಕೈ ತೊಳಿಬೇಕಂದು ಗೊತ್ತಾಗ್ತಾ ಇದೆ. ಇದರ ಬಗ್ಗೆ ಯಾವುದೇ ಅಧಿಕಾರಿಗಳು ಇತ್ತ ತಲೆ ಕೆಡಿಸಿಕೊಳ್ಳೋದ ಕೂತ್ಕೊಂಡಿದ್ದಾರೆ ಅಂತಂದೇ ಹೇಳ್ಬೋದು. ಶಾಸಕರಾಗಿರ್ತಕ್ಕಂಥ ನೇಮಿರಾಜ್ ನಾಯಕ್ ಅವರು ರೈತರ ಬಗ್ಗೆ ಯಾವುದೇ ತರಹದ ಒಂದು ತಲೆಯನ್ನು ಕೆಡಿಸ್ಕೊಳ್ತಾ ಇಲ್ಲ. ಅಧಿಕಾರಿಗಳು ಅಷ್ಟೇ, ನೋಡಿದ್ರು ನೋಡದೇ ಇರತಕ್ಕಂತ ಒಂದು ಕಲ್ಪನೆ ಮಾಡಿಕೊಂಡು ಅವರ ಸಂಬಳ ಬಂದ್ರೆ ಸಾಕು ಜೇಬಲ್ಲಿ ಇಟ್ಕೊಂಡಿರ್ತೀವಿ ಅಂತ ಒಂದೇ ಒಂದು ಇದೈತೆ. ಈಗ ನಾನು ಕೆಲವೊಬ್ಬ ರೈತರನ್ನ ಮಾತಾಡಿಸ್ತೀನಿ, ಯಾವ ರೀತಿಯಾಗಿ ತಮ್ಮ ಅಳಲನ್ನು ತೊಡ್ಕೊಳ್ತಾ ಇದ್ದಾರೆ ಅಂತದ್ದು. ಬನ್ನಿ ಮಾತಾಡ್ತಾ ಒಂದಿಷ್ಟು. ಈಗ ನಮ್ಮ ಜೊತೆ ಗ್ರಾಮದ ರೈತರಿದ್ದಾರೆ. ಹೆಸರಿಗೆ ಮಾತ್ರ ರೈತರು ಅವರು. ಏನಾಗುತ್ತೆ ಅಂತಂದ್ರೆ ದೇಶದ ಬೆನ್ನೆಲುಬು ಮುರಿಯುವಂತ ಕೆಲಸ ನಡೀತಾ ಇದೆ. ನಾನು ಮಾತಾಡ್ಸ್ತಾ ಹೋಗ್ತೀನಿ. ಸರ್ ನಿಮ್ಮ ಹೆಸರು? ಸರ್ ಮೈಲಪ್ ಸರ್, ಏನಾಗಿದೆ ಸರ್ ಇವತ್ತು? ಬಹಳ
ಗಣೇಶ ಬಂದ, ಹೆಲ್ಮೆಟ್ ತಂದ. ಗಣೇಶ ಬಂದ, ಹೆಲ್ಮೆಟ್ ತಂದ. ನಿಮ್ಮ ನಿರ್ಲಕ್ಷ್ಯವೇ ಅಪಾಯ ಎಂದ. ತಲೆಗೆ ರಕ್ಷಣೆ ಶಿರಸ್ತ್ರಾಣದಿಂದ, ವಾಹನ ಚಲಾಯಿಸಿ ಜವಾಬ್ದಾರಿಯಿಂದ.
ಬಂದ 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 ಬಂದ, ಗಣೇಶ ಬಂದ, ಹೆಲ್ಮೆಟ್ ತಂದ. ಟೂ ವೀಲರ್ ಓಡಿಸುವಾಗ ಹೆಲ್ಮೆಟ್ ಅನ್ನ ಕಡ್ಡಾಯವಾಗಿ ಧರಿಸಿ. ಯಾಕೆಂದ್ರೆ ಗಣೇಶನ ತಲೆ ತರ ನಿಮ್ಮ ತಲೆ ವಾಪಸ್ ಬರಲ್ಲ. ಇದೇ ಸೆಪ್ಟೆಂಬರ್ 9ರಿಂದ 14ರವರೆಗೆ ರೆಡ್ ಎಫ್ಎಂ ಆರ್ಜೆಸ್ ಜೊತೆ ಸೇರಿ ಹೆಲ್ಮೆಟ್ ಹಾಕುವ ಪ್ರಾಮಿಸ್ ಅನ್ನ ನೀವು ಮಾಡಿ. ಈ ಪಬ್ಲಿಕ್ ಅವೇರ್ನೆಸ್ ಇನಿಷಿಯೇಟಿವ್ ನಲ್ಲಿ ಭಾಗಿಯಾಗಿ. ಹೆಚ್ಚಿನ ಮಾಹಿತಿಗಾಗಿ ಸೂಪರ್ ಹಿಟ್ಸ್ 93.5 ರೆಡ್ FM ಕೇಳಿ, ಮಸ್ತ್ ಮಜಾ ಮಾಡಿ.
93.5 Red FM, ಮಸ್ತ್ ಮಜಾ ಮಾಡಿ.
ಗಣೇಶ ಬಂದ, ಹೆಲ್ಮೆಟ್ ತಂದ, presented by Apollo BGS Hospital. ಈಗ ಮೆಡಿಕಲ್ ಎಮರ್ಜೆನ್ಸಿ ಯಾವುದೇ ಇರಲಿ, 1066ಗೆ ಕರೆ ಮಾಡಿ. Apollo 5G connected smart ambulance ಸೇವೆ ಪಡೆಯಿರಿ. Powered by Phoenix Suzuki. ಈಗ ಫೀನಿಕ್ಸ್ ಸುಜುಕಿಯಲ್ಲಿ ಸುಜುಕಿ ಆವೆನಿಸ್ ಖರೀದಿಸಿ, ಹೊಚ್ಚ ಹೊಸ ನಾಲ್ಕು ಕಲರ್ ಆಪ್ಷನ್ಸ್ ನೊಂದಿಗೆ. ಪ್ರಿಂಟ್ ಪಾರ್ಟ್ನರ್ ನಂಬರ್ 1 ಕನ್ನಡ ದಿನಪತ್ರಿಕೆ ವಿಜಯವಾಣಿ.
Television partner Edens News.